ದೇಶದ ಯಾವುದೇ ನ್ಯಾಯಾಧೀಶರು ನ್ಯಾಯದ ವ್ಯಾಕರಣ ವಾಕ್ಯವನ್ನ ಒಪ್ಕೊಳ್ಳೋದಿಲ್ಲ ಅಂತ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಒಳ ಮೀಸಲಾತಿಯನ್ನ ಮಾಡಬಹುದು, ಪರಮಾಧಿಕಾರ 1947ರಿಂದ ಇದೆ ಅನ್ನೋ ಪದವನ್ನ ಅರುಣ್ ಮಿಶ್ರಾ ಅವರು ಹೇಳಿದರು. ಆದರೂ ದಕ್ಷಿಣ ಭಾರತದ ಮಾದಿಗ ಉಪಜಾತಿಗಳ ಹಣೆ ಬರ ಸರಿ ಇಲ್ಲದೆ ಇರೋದ್ರಿಂದ ಈ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಆರ್ಟಿಕಲ್ 341 ಆ ಒಂದು ಆಕ್ಟ್ ಅನ್ನು ಹೇಳ್ಕೊಂಡು ನಮ್ಮನ್ನು ದಿಕ್ಕು ತಪ್ಪಿಸಿದ್ರು. ಆಂಧ್ರ ತೆಲಂಗಾಣದಲ್ಲಿ ಮಂದಕೃಷ್ಣ ಮಾದಿಗರವರು, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮಾದಿಗ ಸಂಘಟನೆಗಳು ಹೋರಾಟದ ಪ್ರತಿಫಲ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇವತ್ತು ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿದೆ. ಆದರೆ ಮಾಧ್ಯಮದವ್ರಿಗೆ ಇವತ್ತು ಕದ್ದಿರೋದು ನಮ್ಮಲ್ಲೇ ಗೊಂದಲ ಇದೆ. 101 ಜಾತಿಯಲ್ಲಿ ಏಕೆ, ಏಡಿ, ಆದಿ ಆಂಧ್ರ ಆಯೋಗವನ್ನೇ ಸರ್ಕಾರನೇ ತೀರ್ಮಾನ ಮಾಡಿದೆ. ಆ ಇಂಟ್ರೀಮ್ ರಿಪೋರ್ಟ್ ಕೊಡುವಾಗ, ನಾಗಮೋಹನ್ ದಾಸ್ ಇಂಟ್ರೀಮ್ ರಿಪೋರ್ಟ್ ಅನ್ನು ಕೊಡುವಾಗ ಏಕೆ, ಏಡಿ, ಆದಿ ಆಂಧ್ರ ಬಿಟ್ಟು ಸರ್ವೆ ಮಾಡ್ತೀವಿ ಅಂತ, ಯಾವುದೇ ಕಾರಣಕ್ಕೂ ನಮ್ಮ ಪ್ಯಾರಾಮೀಟರ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಳೋದಿಲ್ಲ. ಏಕೆ, ಏಡಿ, ಆದಿ ಆಂಧ್ರ ಅಂತೇಳಿ ಈ ರಾಜ್ಯದಲ್ಲಿ ಯಾವುದೇ ಮಾದಿಗರು ಅಥವಾ ಛಲವಾದಿಗಳು ಅಥವಾ ಬಲಗೈ ಸಮಾಜದವರು ನಮೂದು ಮಾಡೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಆಯೋಗ ತೀರ್ಮಾನ ಮಾಡಿದೆ, ಸರ್ಕಾರ ತೀರ್ಮಾನ ಮಾಡಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ದಿಕ್ಕನ್ನೇ ತಪ್ಪಿಸ್ತಾ ಇದ್ದಾರೆ. ಆದ್ರಿಂದ ಈ ಸಮಾಜವನ್ನ, ನಮ್ಮ ಬಂಧುಗಳನ್ನ, ನಮ್ಮ ಸಹೋದರರನ್ನ, ನಮ್ಮ ಸಂಘಟನೆಗಳು ಜಾಗೃತಿ ಮಾಡುವ ದಿಕ್ಕಿನಲ್ಲಿ ಇವತ್ತು ಮಾಧ್ಯಮದ ಮಿತ್ರರನ್ನು ಕರೆಸಿ ನಿನ್ನೆಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಜಾತಿ ಗಣತಿಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ, ನಿಮ್ಮ ಯಾವುದೇ ದಾಖಲೆಗಳಲ್ಲಿ ಏಕೆ, ಏಡಿ, ಆದಿ ಆಂಧ್ರ ಇದ್ರೆ ಅದನ್ನ ನೀವು ಯಾವುದೇ ಕಾರಣಕ್ಕೂ ಗಣತಿದಾರರು ಬಂದಾಗ ಆ ಹೆಸರನ್ನ ಹೇಳ್ಬಾರ್ದು. ಅದು ಜಾತಿ ಸೂಚಕ ಪದ ಅಲ್ಲ ಅಂತೇಳಿ ಆಯೋಗ ಮತ್ತು ಸರ್ಕಾರ ತೀರ್ಮಾನ ಮಾಡಿದೆ. ಅಂಬೇಡ್ಕರ್ ಅವರ ಮೀಸಲಾತಿ ತಲುಪ್ತಾ ಇಲ್ಲ ಅಂತೇಳಿ ಅನೇಕರಿಗೆ ಮಾಹಿತಿ ಬಂದಾಗ ಹೋರಾಟಗಳು ಪ್ರಾರಂಭ ಆಗಿ ಜೀವವನ್ನು ತೆಗೆದಿದ್ದಾರೆ. ಮತ್ತೆ ಮತ್ತೆ ತಮ್ಮಲ್ಲಿ ಕೇಳ್ಕೊಳ್ತೇನೆ, ಈ ಜಿಲ್ಲೆಯ, Chikkaballapura ಜಿಲ್ಲೆಯ ನನ್ನ ಮಹಾನಾಯಕರು ಹಳ್ಳಿಗೆ ಹಳ್ಳಿಗೆ ಹೋಗಬೇಕು. ಈ ದಿಕ್ಕಿನಲ್ಲಿ ತಮ್ಮ ಚುನಾಯಿತ ಸದಸ್ಯರು ತಮ್ಮ ಇಗೋಯಿಸನ್ನು ಬಿಡಬೇಕು, ಪ್ರತಿ ಮನೆಯಲ್ಲೂ ಕುತ್ಕೊಬೇಕು. ದಯವಿಟ್ಟು ತಮ್ಮ ಮೂಲ ಜಾತಿಯನ್ನು ಹೇಳಿ ಬಳಸಿ. ಭವಿಷ್ಯದ ದಿನಗಳಲ್ಲಿ ರಾಜ್ಯದ ಸಂಪತ್ತು, ರಾಜ್ಯದ ಯೋಜನೆಗಳಲ್ಲಿ, ರಾಜ್ಯದ ಬಜೆಟ್ ಇರ್ಬೋದು ಮತ್ತು ಉದ್ಯೋಗಗಳಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಮೊದಲು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಯಾವುದೇ ಮೀಸಲಾತಿ ಬ್ಯಾಕ್ವರ್ಡ್ನೆಸ್ ಮೇಲೆ ಆಗಬೇಕು. ಬ್ಯಾಕ್ವರ್ಡ್ನೆಸ್ ದಕ್ಷಿಣದ ಭಾರತದ ಯಾವುದೇ ಕಮಿಷನ್ ರಿಪೋರ್ಟ್ಸ್ಗಳನ್ನು, ಆಯೋಗಗಳ ವರದಿಗಳನ್ನು ನೋಡಿದರೆ ದಕ್ಷಿಣ ಭಾರತದ ಮಾದಿಗರ ಸಮುದಾಯ ಶಿಕ್ಷಣದಲ್ಲಿ ಡ್ರಾಪ್ಔಟಿನ ಸಂಖ್ಯೆ, ಡ್ರಾಪ್ಔಟ್ನ ಡೇಟಾ ಎಲ್ಲ ಜಾತಿಗಳಿಗಿಂತ ಹೆಚ್ಚಿದೆ. ಡ್ರಾಪ್ಔಟ್ಸ್ ಹೆಚ್ಚಿರ್ತಕ್ಕಂಥ ಮಾದರು ಶಿಕ್ಷಣ ಪಡೆಯೋಕ್ಕಾಗೋದಿಲ್ಲ. ದಕ್ಷಿಣ ಭಾರತ ಯಾವುದೇ ಆಯೋಗ. ಆದ್ರಿಂದ ತಾವೆಲ್ಲ ನಮ್ಮ ಸಮಾಜ ಬಂಧುಗಳನ್ನು ಬೇಡ್ಕೊಂತ ನಮ್ಮ ಮಾಧ್ಯಮ ಮಿತ್ರರು ಈ ಜಿಲ್ಲೆಯ ನಮ್ಮ ಅವರ ಜಾತಿ ಅವ್ರ ನಿಗ್ರಹಿಕೆ ಬರ್ಕೊಳ್ಳಿ. ನಾನೊಬ್ಬ ಮಾದಿಗ ತಾಯಿಯ ಮಗನಾಗಿ ಅನೇಕ ವರ್ಷಗಳಿಂದ ನಾನು ಮಾದಿಗ ಸಂಘಟನೆಯ ಮುಖಾಂತರ ನನ್ನ ಐಡೆಂಟಿಟಿ ಮಾಡಿರೋದು ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಮಾದಿಗರ ಮಗ ಅಂತ ಹೇಳ್ಬಿಟ್ಟು. ನಾನು ಅದಕ್ಕೆ ಬದ್ಧತೆ ಇರೋದ್ರಿಂದ ಪ್ರತಿ ಪ್ರತಿ ಜಿಲ್ಲೆಯ, ರಾಜ್ಯದ ಎಲ್ಲ ಕಡೆ ಓಡಾಡಿ ಈ ಸಮಾಜಕ್ಕೆ ನ್ಯಾಯ ಸಿಗಬೇಕು ಹೋರಾಟ ಮಾಡೋದ್ರಿಂದ ಮಾದಿಗ ಮತ್ತು ಉಪಜಾತಿಗಳು ಮಾದಿಗ ಅಂತ ಬಸ್ ಹೇಳಿ ತಮ್ಮೆಲ್ಲ ವಿಶೇಷವಾದ ಮನವಿಯನ್ನು ಮಾಡ್ತಾರೆ.